ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಪ್ರತ್ಯೇಕ ಶೌಚಾಲಯ, ರ್ಯಾಂಪ್ ಮತ್ತಿತರ ಸೌಲಭ್ಯಗಳನ್ನು ಒದಗಿಸಲಾಗಿದೆ.
ಮೇಲೆ ಕುತ್ಕೊಂಡ್ರೆ ಇನ್ನೂ ಆಗುತ್ತೆ ಚೆನ್ನಾಗಿ.
ನಮ್ದು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ
ದೂರದರ್ಶನದೊಂದಿಗೆ ಯಳಂದೂರು ಕರ್ನಾಟಕ ಪಬ್ಲಿಕ್ ಶಾಲೆಯ ಶಿಕ್ಷಕಿ ಸವಿತಾ, ಶಾಲೆಯಲ್ಲಿ ಒಟ್ಟು ಮುನ್ನೂರ ಐವತ್ತೇಳು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ನಾಲ್ಕು ಮಂದಿ ವಿಶೇಷ ಚೇತನ ಮಕ್ಕಳಿದ್ದು, ಅವರಿಗೆ ಪ್ರತ್ಯೇಕ ಶೌಚಾಲಯ ಮೀಸಲಿರಿಸಲಾಗಿದೆ ಎಂದು ತಿಳಿಸಿದರು.
ಮುನ್ನೂರ ಐವತ್ತೇಳು ಜನ ಮಕ್ಕಳಿದ್ದಾರೆ. ಎಂಬತ್ನಾಲ್ಕು ಜನ. ಮೂವತ್ತ್ ಮೂರು ಜನ ಮಕ್ಕಳಿದ್ದಾರೆ. ನಮ್ಮಲ್ಲಿ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳು ನಾಲ್ಕು ಜನ ಇದ್ದಾರೆ. ಅವ್ರಿಗೆ ಪ್ರತ್ಯೇಕವಾಗಿ ರ್ಯಾಂಪ್ ವ್ಯವಸ್ಥೆ ಇದ್ದು ಶೌಚಾಲಯ ಕೂಡ ಇದೆ. ಅದನ್ನ ಆ, ಸದ್ಬಳಕೆ ಮಾಡ್ತಾ ಇದ್ದಾರೆ.
ಒಂದರಿಂದ ಎಂಟನೇ ತರಗತಿವರೆಗೆ ಶಾಲೆಯಲ್ಲಿ
ಕುಂದಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಪ್ರಭಾವತಿ, ಶಾಲೆಯಲ್ಲಿ ಒಟ್ಟು ನೂರ ಅರವತ್ತು ಮಕ್ಕಳ ಪೈಕಿ ಮೂವರು ವಿಶೇಷ ಚೇತನ ಮಕ್ಕಳಿದ್ದು, ಅವರಿಗಾಗಿ ವಿಶೇಷ ಶೌಚಾಲಯ, ರ್ಯಾಂಪ್ ವ್ಯವಸ್ಥೆ ಇರುವುದಾಗಿ ತಿಳಿಸಿದರು.
ಅದರಲ್ಲಿ ಎರಡು ಮಕ್ಕಳು ಗೃಹಾಧಾರಿತಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ. ಇನ್ನೊಂದು ಮಗು ಶಾಲೆಗೆ ಬರ್ತಾ ಇದೆ. ಈ ಮಕ್ಕಳಿಗೆ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ವಿಶೇಷವಾಗಿ ಶೌಚಾಲಯ ವ್ಯವಸ್ಥೆ ಇದೆ.
ನಮ್ಮ ಶಾಲೆಯಲ್ಲಿ ಈವರೆಗೆ ನಾನ್ನೂರ ಆರು ಮಕ್ಕಳು ದಾಖಲಾಗಿ ಎಂಟು, ಒಂಬತ್ತು, ಹತ್ತನೇ ತರಗತಿಗಳಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ.
ಸಂತೆಮರಳ್ಳಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕಿ ಸುಮನಾ ಕುಮಾರಿ, ಶಾಲೆಯಲ್ಲಿ ಒಟ್ಟು ನಲವತ್ತು ವಿದ್ಯಾರ್ಥಿಗಳಿದ್ದು, ಮೂವರು ವಿಶೇಷ ಚೇತನರಿಗೆ ರ್ಯಾಂಪ್ ವ್ಯವಸ್ಥೆ ಇದೆ.
ಆ ಮಕ್ಕಳಲ್ಲಿ ಮೂವರು ಅಂಗವಿಕಲ ಮಕ್ಕಳು ಕೂಡ ಇದ್ದಾರೆ.
ಆದರೆ ಪ್ರತ್ಯೇಕ ಶೌಚಾಲಯವಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಶೌಚಾಲಯ ನಿರ್ಮಾಣಕ್ಕೆ ಮುಂದಾದರೆ ಇಂತಹ ಮಕ್ಕಳಿಗೆ ಸಹಕಾರಿಯಾಗಲಿದೆ ಎಂದರು.
ಅವರಲ್ಲಿ ಒಂದು ಕಡೆ ರ್ಯಾಂಪ್ ವ್ಯವಸ್ಥೆ ಇರೋದ್ರಿಂದ ಅದನ್ನು ಸದ್ಯಕ್ಕೆ ಆದರೆ ಶೌಚಾಲಯಗಳಲ್ಲಿ ಮಾತ್ರ ಅಂಗವಿಕಲ ಮಕ್ಕಳಿಗೆ ಅಂತ ಪ್ರತ್ಯೇಕವಾಗಿ ಯಾವುದೇ ಶೌಚಾಲಯ ಇದುವರೆಗೂ ಇಲ್ಲ. ಆದ್ರಿಂದ ಅಂತಹ ಒಂದು ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಟ್ರೆ ಅಂಗವಿಕಲ ಮಕ್ಕಳು ಪ್ರಸ್ತುತ ಇರೋ ಮಕ್ಕಳಿಗೂ ಮುಂದೆ ಬರೋ ಮಕ್ಕಳಿಗೂ ಅನುಕೂಲ ಆಗುತ್ತೆ.
ಬ ಏನಾದರೂ ವಿಶೇಷ
ಯಳಂದೂರು ತಾಲೂಕು ವಿಶೇಷ ಚೇತನ ಮಕ್ಕಳ ಸಂಪನ್ಮೂಲ ಶಿಕ್ಷಕ ಮಧು, ತಾಲೂಕಿನಲ್ಲಿ ಎಂಬತ್ತೊಂಬತ್ತು ಶಾಲೆಗಳಿದ್ದು ನೂರ ಎರಡು ವಿಶೇಷ ಚೇತನ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇಂತಹ ಮಕ್ಕಳಿಗೆ ಮೂವತ್ತೆಂಟು ಶಾಲೆಗಳಲ್ಲಿ ಪ್ರತ್ಯೇಕ ಶೌಚಾಲಯ ಮತ್ತು ರ್ಯಾಂಪ್ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಕಾರಣ ಅಂತಂದರೆ ಆ ಶಾಲೆಗಳಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳು ವ್ಯಾಸಂಗ ಮಾಡದೇ ಇರತಕ್ಕಂಥ ಕಾರಣ ಆ ಶಾಲೆಗಳಿಗೆ ವಿಶೇಷ ಅಗತ್ಯವುಳ್ಳ ಆ ಶೌಚಾಲಯನ ನಾವು ಸ್ಯಾಂಕ್ಷನ್ ಮಾಡಿರೋದಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ಆ ಶಾಲೆಗಳಿಗೆ ಮಕ್ಕಳು ದಾಖಲಾದಂಥ ಪಕ್ಷದಲ್ಲಿ ತುಂಬ ಅನುಕೂಲ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಒಂದು ವ್ಯವಸ್ಥೆ ಏನಾದ್ರು ಇದ್ದರೆ ದಯಮಾಡಿ ಈ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.